Hello everyone, welcome back. ನೋಡಿ, ನಾನು ಅವರೆಕಾಳಿನ ರೆಸಿಪಿ ಮಾಡ್ತಾಯಿದ್ದೀನಿ ಇವತ್ತು. ನನಗೆ ಅವರೆಕಾಳು ಅಂದರೆ ತುಂಬ ಇಷ್ಟ. ಸೀಸನ್ ಬರಲಿ ಅಂತ ಕಾಯ್ತಾ ಇರ್ತೀನಿ. ಮುಂಚೆ ಆದರೆ ಈ ಸಂಕ್ರಾಂತಿ, ಡಿಸೆಂಬರ್ ಅಂತ ಕಾಯಬೇಕಿತ್ತು. ಇವಾಗ ನಿಮಗೆ ವರ್ಷದಲ್ಲಿ ಎಷ್ಟೊಂದು ಸತಿ ಸಿಕ್ಕುತ್ತೆ ಅವರೆಕಾಳು. ಸೊ ನಾನು ಅವರೆಕಾಳು ಸಾಗು ಮಾಡ್ತಾಯಿದ್ದೀನಿ. ಅವರೆಕಾಳು ಹಾಗೂ ಅಕ್ಕಿನ ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೀವು ಈ ಅವರೆಕಾಳು ಸೀಸನಲ್ಲಿ ಏನೇನು ರೆಸಿಪಿ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಾನು ಈ ಅವರೆಕಾಳು ಸಿಗೋವರೆಗೂ ಅದನ್ನೆಲ್ಲ ಒಂದು ಸತಿ ಟ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ನಾನು ರಾಗಿ ದೋಸೆ ಹಿಟ್ಟನ್ನು ತೊಗೊಂಡಿದ್ದೀನಿ, ರೆಡಿಮೇಡ್. ಪ್ರಿಸರ್ವೇಟಿವ್ಸ್ ಇಲ್ಲ, ಸೋಡಾ ಇಲ್ಲ ಅಂತ ಇತ್ತು. ಹಾಗಾಗಿ ಅಪರೂಪಕ್ಕೆ ನಾನು ಒಂದು ಸತಿ ತೊಗೋತೀನಿ. ನನಗೆ ರಾಗಿ ದೋಸೆ ಅಂದರೆ ತುಂಬ ಇಷ್ಟ. ಅದರ್ವೈಸ್ ನಾನು ಮನೇಲೇ ಮಾಡ್ತೀನಿ. ನಾರ್ಮಲ್ ಅಕ್ಕಿ, ಉದ್ದಿನಬೇಳೆ ಅಥವಾ ರವೆ ಇಡ್ಲಿ, ರವೆ ದೋಸೆ ಆ ಥರದ್ದು ಮನೇಲೇ ಮಾಡ್ತೀನಿ. ಸೊ ಇದು ಇಡ್ಲಿನೂ ಮಾಡ್ಬೋದು, ನೀವು ದೋಸೆನೂ ಮಾಡ್ಬೋದು. ನಾನಿವತ್ತು ದೋಸೆ ಮಾಡ್ತಾಯಿದ್ದೀನಿ. ಹಾಗೆ ಅವರೆಕಾಳು ಸಾಗುಗೆ ನಾನಿಲ್ಲಿ ಆ ತರಕಾರಿಗಳನ್ನೆಲ್ಲ ರೆಡಿ ಮಾಡಿಟ್ಕೊಂಡು ನೋಡಿ ಗ್ರೈಂಡ್ ಮಾಡಿದ್ದೀನಿ. ಹೋಗಿ ಘಮ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಚೆನ್ನಾಗಿದೆ, ಆಸಮ್. ಸೊ ಕುಕ್ಕರ್ ತಣ್ಣಗಾಗೋಷ್ಟೊತ್ತಿಗೆ ನಾನಿಲ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ನನ್ನ ಜೊತೆ ನನ್ನ ಮಗನೂ ಬಂದಿದ್ದಾನೆ. ಅವತ್ತು ನೋಡಿ ದೇವ್ರ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಬಂದಿದ್ದ, ಇವತ್ತು ಬಂದು ನೋಡ್ತಾ ಇದ್ದಾನೆ ಅಮ್ಮ ಏನು ಮಾಡ್ತಾ ಇದ್ದಾಳೆ ಅಂತ. ಅವನಿಗೂ ಆಸಕ್ತಿ ಇದೆ ಇದರಲ್ಲೆಲ್ಲ. ಕ್ಯೂಟ್ ಅಲ್ವಾ? ಸೊ ಕುಕ್ಕರ್ ಆಗಿದೆ, ತಣ್ಣಗಾಗಿದೆ ನೋಡಿ, ಅನ್ನನೂ ರೆಡಿಯಾಗಿದೆ. ಹಾಗೆ ಅವರೆಕಾಳು ಬೆಂದಿದೆ. ಸೊ ನಾವು ಸಾಗು ಮಾಡ್ಕೊಳ್ಳೋದಕ್ಕೆ ಹೋಗೋಣ. ಸೊ ಈ ಸಾಗು ರೆಸಿಪಿ ನಿಮಗೆಲ್ಲ ಗೊತ್ತಿದೆ ಅಲ್ವೇನ್ರಿ? ಬಾಣಲೆಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆಮೇಲೆ ತರಕಾರಿಗಳಿದ್ರೆ ಹಾಕಿ, ಆಮೇಲೆ ಈ ಮಸಾಲೆ ರುಬ್ಬಿರೋವಂಥದ್ದು ಹಾಕಿ, ಅದು ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಘಾಟೆಲ್ಲ ಹೋಗಬೇಕು. So it's same. So ಅದೇನು ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ನಾನು ಈ ಅವರೆಕಾಳು ಬಗ್ಗೆ ಮಾತಾಡ್ತಾ ಇದ್ನಲ್ಲ, ಈ ಅವರೆ ಬೇಳೆ ಮೇಳ, ಆಮೇಲೆ ನಾವು ಮನೇಲೆ ಅವರೆಕಾಳಿಂದ ರೊಟ್ಟಿ, ಸಾಗು, ಉಸ್ಲಿ, ಪಲ್ಯಗಳು, ಆಮೇಲೆ ಈಗೇನೋ ಹೊಸದಾಗಿ ಅವರೆಕಾಳಲ್ಲಿ ಜಾಂಗೀರು, ಜಲೇಬಿ, ಜಾಮೂನು ಏನೇನೋ ಮಾಡ್ತಾರಂತಪ್ಪ. ಅದೆಲ್ಲ ಒಂದ್ಸತಿ ಟ್ರೈ ಮಾಡಿದ್ದೆ. ಓಕೆ. ಸೊ ನೀವು ಏನಾದರೂ ಈ ಅವರೆಕಾಳಿನ ಹೊಸದೇನಾದರೂ ರೆಸಿಪಿ ಟ್ರೈ ಮಾಡಿದರೆ ಅಥವಾ ಮನೆಯಲ್ಲಿ ಸ್ವೀಟ್ ಅಂಥದ್ದೇನಾದರೂ ಮಾಡಿದರೆ ಅವರೆಕಾಳು ಉಪಯೋಗಿಸ್ಕೊಂಡು ಕಮೆಂಟ್ ಮುಖಾಂತರ ತಿಳಿಸಿ. ಕಮಿಂಗ್ ಬ್ಯಾಕ್ ಟು ಸಾಗು, ನೋಡಿ ಒಂದು ಸ್ವಲ್ಪ ಬೇಯಬೇಕು. ಆ ಕಡೆ ಇನ್ನೊಂದು ಸ್ಟೌಲ್ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಈ ಕಡೆ ನಾನು ದೋಸೆ ಮಾಡ್ಕೊತೀನಿ. ದೋಸೆ ಈ ಕನ್ಸಿಸ್ಟೆನ್ಸಿಲಿದೆ.
ಯೂಶ್ವಲಿ ದೋಸೆಗೆ ಎಣ್ಣೆ ಹಾಕ್ತೀವಲ್ವ, ನಮ್ಮ ಯಜಮಾನರಿಗೆ ತುಪ್ಪ ಅಥವಾ ಬೆಣ್ಣೆ ಹಾಕಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಅಮೂಲ್ ಬಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದು ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಎಣ್ಣೆ ನಾವು ಯೂಶ್ವಲಿ ಹಾಕೋಕ್ಕಿಂತ ಬೆಣ್ಣೆ ಅಥವಾ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಕಡೆ ಸಾಗುನೂ ರೆಡಿಯಾಗಿದೆ ನೋಡಿ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ರಾಗಿ ದೋಸೆ ವಿತ್ ಸಾಗು ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ಈಗ ನಾನು ನೋಡಿ ನೀರು ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಏನು ಮಾಡ್ತಾ ಇರ್ಬೋದು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ರೀ ಅದೇ ಪಾನಕ ಮಾಡ್ತಾಯಿದ್ದೀನಿ. ಸೊ ತಿಂಡಿ ಆಯಿತು. ಈಗ ಮಧ್ಯದಲ್ಲಿ ಸ್ವಲ್ಪ ಪಾನಕ ಮಾಡೋಣ ಅಂತ ನಾನು ಒಂದು ಶುಗರ್ಲೆಸ್ ಕುಡಿತೀನಿ. ನಮ್ಮ ಯಜಮಾನರಿಗೆ ಶುಗರ್ ಹಾಕ್ತಾ ಇದ್ದೀನಿ. ಸೊ ಏಲಕ್ಕಿ ಪುಡಿ ಸ್ವಲ್ಪ ಕಾಳು ಕಾಳು ಸಿಗುತ್ತೆ, ಹಾಗಾಗಿ ಶೋಧಿಸ್ತಾ ಇದ್ದೀನಿ. ನೋಡಿ ಊಟ ರೆಡಿಯಾಗಿದೆ. ಅವರೆಕಾಳು ನಾನು ಹೇಳಿದ್ನಲ್ಲ ಸಾಗು ಟೂ ಇನ್ ಒನ್ ಅಂತ, ಸೊ ಅದು ಅನ್ನಕ್ಕೆ ಹಾಕಿ ಕಲಸಿದ್ದೀನಿ, ಅದು ಚೆನ್ನಾಗಿರುತ್ತೆ. ಇದು ನೋಡಿ, ನೀವು ಆರ್ ಒ ಪ್ಯೂರಿಫೈಯರ್ ನೋಡಿದರೆ ನಾವು ಒಂದು ಲೋಟ ನೀರು ತೊಗೊಂಡ್ರೆ ಎರಡು ಲೋಟ ಈ ಕಡೆ ವೇಸ್ಟ್ ಆಗುತ್ತಲ್ಲ, ಹಾಗಾಗಿ ಅದನ್ನು ನಾನು ಒಂದು ಪಾತ್ರೆಯಲ್ಲಿ ಹಿಡಿದಿಡ್ತೀನಿ. ಅದು ತರಕಾರಿ ತೊಳೆಯೋಕ್ಕೆ, ಕೈ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಅಮೇರಿಕನ್ ಸ್ವೀಟ್ ಕಾರ್ನ ತೊಗೊಂಡಿದ್ದೀನಿ. ನನಗೆ ಅಮೇರಿಕನ್ ಸ್ವೀಟ್ ಕಾರ್ನ್ ಎಲ್ಲ ಇಷ್ಟ. ಯೂಶ್ವಲಿ ನನಗೆ ಕಾಳುಗಳಂದರೆ ತುಂಬ ಇಷ್ಟ. ಅಮೇರಿಕನ್ ಸ್ವೀಟ್ ಕಾರ್ನ್ ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಅದು ಚೆನ್ನಾಗಿರುತ್ತೆ. ಬೇಯಿಸ್ಕೊಂಡು ಉಪ್ಪು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಬೇಯಕ್ಕೆ ಇಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ನಾಲ್ಕೈದು ವಿಷಲ್ ಬರಬೇಕು. ವಿಷಲ್ ಬರೋಕ್ಕೆ ಇಟ್ಟು ನಾನಿಲ್ಲಿ ಪಾತ್ರೆಗಳೆಲ್ಲ ತೊಳೆದಿರೋದನ್ನ ಎತ್ತಿಟ್ಕೊಳ್ತೀನಿ. ಅಷ್ಟೊತ್ತಿಗೆ ಕೆಲಸದವ್ರು ಬಂದು ಪಾತ್ರೆ ಎಲ್ಲ ತೊಳೆದು ಹೋಗ್ತಾರೆ. ನೋಡಿ, ಅವ್ರು ಬಂದಿಲ್ಲ ಅಂದರೆ ಅಷ್ಟು ಪಾತ್ರೆ ನಾವು ತೊಳ್ಕೊಬೇಕಾಗುತ್ತೆ. ಸೊ ಇದನ್ನೆಲ್ಲ ನಾನು ಎತ್ತಿಡ್ತಾ ಇದ್ದೀನಿ. ಹೀಗೆ ಇರುತ್ತಲ್ಲ ಮನೆ ಅಂದಮೇಲೆ ಈ ಹೌಸ್ ವೈಫ್ಸಿಗೆ ಯಾವತ್ತೂ ರಜಾನೇ ಸಿಗಲ್ಲ ಅನ್ಸುತ್ತೆ ಯಾವಾಗಲೂ. ಅಥವಾ ವೀಕ್ ಡೇ ವೀಕೆಂಡ್ ಏನು ಡಿಫ್ರೆನ್ಸೇ ಇಲ್ಲ. ಹಾಗೆ ಸಂಜೆ ಹೊರಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇಲ್ಲಿ ನೋಡಿ, ಶ್ರೀರಾಮ ಅಯೋಧ್ಯೆ ರಾಮ ಮಂದಿರಕ್ಕೋಸ್ಕರ ಇಲ್ಲಿ ಸೆಲೆಬ್ರೇಷನ್ಸ್ ನಡೀತಾ ಇದೆ. ನಾವು ಬಂದಿದ್ದೀವಿ davanagere bennedose ರುಚಿಗೆ. ಸೊ ಅಲ್ಲಿಯ ಆ ಮೆನು ನೋಡಿ, davanagere ಬೆಣ್ಣೆ ದೋಸೆಯಲ್ಲಿ ನಿಮಗೆ ಪಡ್ಡುನೂ ಸಿಗುತ್ತೆ, ಆಮೇಲೆ ತಟ್ಟೆ ಇಡ್ಲಿನೂ ಸಿಗುತ್ತೆ, ದೋಸೆ ಜೊತೆ ಏನೇನೋ ಬೇರೆ ಐಟಮ್ಸು ಸಿಗುತ್ತೆ. ಇಲ್ಲಿ ನೋಡಿ ಪಡ್ಡು ತೊಗೊಂಡಿದ್ದೀನಿ. It's my favourite, ನನ್ನ ಮಗಂಗೂ ಇಷ್ಟ. ಸೊ ತಿಂತಾಯಿದ್ದೀನಿ, ಚೆನ್ನಾಗಿದೆ. ಹಾಗೆ ಜಿಂಜರ್ ಟೀ, ಪಡ್ಡು ಆದಮೇಲೆ ಟೀ, it's also nice. ಈಗ ಮನೆಗೆ ಬಂದ್ವಿ, ಕುಕ್ಕರ್ ತಣ್ಣಗಾಗಿದೆ, ಜೋಳ ಬೆಂದಿದೆ.
ಸ್ವಲ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಇದು ಬಿಡ್ಸೋಕ್ಕೆ ಸುಲಭ ಆಗುತ್ತೆ. ಪೂರ್ತಿ ತಣ್ಣಗಾದರೆ ಕಾಳೆಲ್ಲ ಒಂಥರ ತುಂಬ ಅಜ್ಜಿ ಆದಂಗೆ ಆಗಿರುತ್ತೆ. ಸ್ವಲ್ಪ ಬೆಚ್ಚಗಾಗುತ್ತೆ ನೋಡಿ ನೀರು, ಆವಾಗ ಬಿಡಿಸ್ಕೋಬೋದು. ಇದು ಬಿಡ್ಸೋದು ತುಂಬಾ ಈಸಿ ರೀ. ಒಂದೆರಡು ಕಾಳು ತುದಿಲಿ ಬಿಡಿಸಿದ್ರೆ ಪಕ್ಕ ಪಕ್ಕದ ಸುಲಭವಾಗಿ ಬಂದ್ಬಿಡುತ್ತೆ ನೋಡಿ ಈ ಥರ. ಸೊ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಈ ಥರ ತಗೊಂಡು ಬೇಯಿಸಿ ತಿಂದು ನೋಡಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನನಗೆ ಸ್ವಲ್ಪ ಶೀತ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಾ ಇದೆ. Don't mind. Take care, bye.